ದುಬೈನಿಂದ ಒಂದು ಸುದ್ದಿಯು ಈಗ ಬಿಡುಗಡೆಯಾಗಿದೆ. ಅಂದರೆ ನೀರಿನಡಿಯಲ್ಲಿ ತೇಲುವ ರೀತಿಯಲ್ಲಿ ಒಂದು ಮಸೀದಿಯನ್ನು ನಿರ್ಮಿಸಲು ದುಬೈನ ಆಡಳಿತಗಾರರು ಈಗ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇದರ ರಚನೆ ಮತ್ತು ವಿವರಗಳನ್ನು ಈಗ ಅವರು ಬಿಡುಗಡೆ ಮಾಡಿದ್ದಾರೆ. ಈ ಯೋಜನೆಗಾಗಿ ದುಬೈ ಆಡಳಿತಗಾರರು ಸುಮಾರು ಐವತ್ತೈದು ಮಿಲಿಯನ್ ದಿರ್ಹಂಗಳನ್ನು ಮೀಸಲಿಟ್ಟಿದ್ದಾರೆ. ಈ ಮಸೀದಿಯನ್ನು ಮೂರು ಅಂತಸ್ತುಗಳಲ್ಲಿ ನಿರ್ಮಿಸಲಾಗುವುದು ಎಂದು ಹೇಳಲಾಗಿದೆ. ಅಂದರೆ ಈ ಮಸೀದಿಯ ಅರ್ಧ ಭಾಗವು ನೀರಿನಡಿಯಲ್ಲಿರುತ್ತದೆ ಮತ್ತು ಅರ್ಧ ಭಾಗವು ನೀರಿನ ಮೇಲೆ ಇರುತ್ತದೆ. ನೀರಿನಡಿಯಲ್ಲಿ ನಮಾಜ್ ಮಾಡುವ ಸೌಲಭ್ಯವಿರುತ್ತದೆ, ಆದರೆ ನೀರಿನ ಮೇಲಿರುವ ಅಂತಸ್ತಿನಲ್ಲಿ ಕಾಫಿ ಶಾಪ್ ಮತ್ತು ಇತರ ಸೌಲಭ್ಯಗಳು ಇರುತ್ತವೆ. ಒಂದು ಸಮಯದಲ್ಲಿ ಐವತ್ತರಿಂದ ಎಪ್ಪತ್ತೈದು ಜನರು ನೀರಿನಡಿಯಲ್ಲಿ ನಮಾಜ್ ಮಾಡಲು ಸೌಲಭ್ಯವಿರುತ್ತದೆ. ನೀರಿನಡಿಯಲ್ಲಿ ವುಜು ಶುದ್ಧೀಕರಣ ಮಾಡಲು ಶೌಚಾಲಯಗಳು ಮತ್ತು ಇತರ ಸೌಕರ್ಯಗಳು ಇರುತ್ತವೆ. ನೀರಿನಡಿಯ ಗಾಜಿನ ಮೂಲಕ ಹೊರಗಿನ ದೃಶ್ಯಗಳನ್ನು ಜನರು ಆನಂದಿಸಬಹುದು. ಈ ಸುದ್ದಿಯು ಬಂದಾಗ ನಾವು ಯೋಚಿಸಬೇಕಾದದ್ದು ಅನಸ್ ಬಿನ್ ಮಾಲಿಕ್ ರದಿಯಲ್ಲಾಹು ಅನ್ಹು ವರದಿ ಮಾಡಿದ ಒಂದು ಹದೀಸ್ನ ಮಾತುಗಳಾಗಿವೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ಜನರು ಮಸೀದಿಗಳನ್ನು ಅಲಂಕರಿಸುವಲ್ಲಿ ಮತ್ತು ಶೋಭಾಯಮಾನಗೊಳಿಸುವಲ್ಲಿ ಸ್ಪರ್ಧೆ ಮಾಡುವವರೆಗೂ ಕೊನೆಯ ದಿನವೂ ಬರುವುದಿಲ್ಲ. ಈ ಮೂಲಕ ಇದನ್ನು ಲೋಕಾಂತ್ಯದ ಒಂದು ಸಂಕೇತವಾಗಿ ನಾವು ನೋಡಬಹುದು. ಮಸೀದಿಗಳನ್ನು ಸೌಂದರ್ಯಗೊಳಿಸುವುದರಲ್ಲಿ ಅಲ್ಲ, ಬದಲಿಗೆ ಎಷ್ಟು ಜನರು ಪ್ರತಿ ಸಮಯದ ನಮಾಜ್ಗಾಗಿ ಮಸೀದಿಗಳಿಗೆ ಆಗಮಿಸುತ್ತಾರೆ ಎಂಬುದನ್ನು ನಾವು ಗಮನಿಸಬೇಕು. ಇಂದಿನ ಕಾಲದಲ್ಲಿ ಮಸೀದಿಗಳನ್ನು ಪುನರ್ನಿರ್ಮಾಣ ಮಾಡುವಾಗಲೂ ಮತ್ತು ಹೊಸ ಮಸೀದಿಗಳನ್ನು ನಿರ್ಮಿಸುವಾಗಲೂ ಆಧುನಿಕ ಮಾದರಿಗಳನ್ನು ಅಳವಡಿಸಿಕೊಳ್ಳಲಾಗುತ್ತಿದೆ. ದೀಪಗಳನ್ನು ಅತಿಯಾಗಿ ಬಳಸುವುದರ ಮೂಲಕ ಮತ್ತು ವಿದೇಶಿ ವಿನ್ಯಾಸದ ಮಾದರಿಗಳಿಗೆ ತಿರುಗುವ ಮೂಲಕ ಇಂದಿನ ಮಸೀದಿಗಳು ಬದಲಾಗುತ್ತಿವೆ. ಇದು ಕೊನೆಯ ದಿನದ ಒಂದು ಸಂಕೇತವಾಗಿ ನಾವು ಪರಿಗಣಿಸಬಹುದು. ಮಸೀದಿಗಳನ್ನು ಭವ್ಯವಾಗಿ ಅಲಂಕರಿಸುವುದರಲ್ಲಿ ಅಥವಾ ದೀಪಗಳನ್ನು ಅತಿಯಾಗಿ ಜೋಡಿಸುವುದರಲ್ಲಿ ಅಥವಾ ಇತರ ಸೌಕರ್ಯಗಳನ್ನು ಒದಗಿಸುವುದರಲ್ಲಿ ವಿಷಯವಿಲ್ಲ. ಪ್ರತಿ ವಕ್ತಿನಲ್ಲೂ ಎಷ್ಟು ಜನರು ಆ ಮಸೀದಿಯಲ್ಲಿ ನಮಾಜ್ ಮಾಡುತ್ತಾರೆ ಎಂಬುದೇ ಮುಖ್ಯ. ನಾವು ಗರಿಷ್ಠ ಸಂಖ್ಯೆಯ ಜನರನ್ನು ಮಸೀದಿಗಳಿಗೆ ಆಕರ್ಷಿಸಲು ಪ್ರಯತ್ನಿಸಬೇಕು. ಪ್ರತಿಯೊಬ್ಬ ಮನುಷ್ಯನು ಪ್ರತಿ ವಕ್ತಿನಲ್ಲಿ ಮಸೀದಿಗೆ ಬಂದು ನಮಾಜ್ ಮಾಡುವ ಮನಸ್ಸನ್ನು ತೋರಿಸಬೇಕು. ಮಸೀದಿಗಳನ್ನು ಅಲಂಕರಿಸುವಲ್ಲಿ ಸ್ಪರ್ಧಾತ್ಮಕ ಮನೋಭಾವವನ್ನು ತೋರಿಸುವ ಅಗತ್ಯವಿಲ್ಲ. ಅಲ್ಲಾಹು ಸುಬ್ಹಾನಹು ವ ತಾಲಾ ನಮ್ಮೆಲ್ಲರಿಗೂ ಸದ್ಬುದ್ಧಿಯನ್ನು ದಯಪಾಲಿಸಲಿ. ಅಲ್ಲಾಹು ನಮ್ಮೆಲ್ಲರನ್ನೂ ಈಮಾನ್ನೊಂದಿಗೆ ಮರಣಿಸುವಂತೆ ಮಾಡಲಿ. ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ಖಚಿತಪಡಿಸಿಕೊಳ್ಳಿ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ದುವಾದೊಂದಿಗೆ.